ಸ್ಪರ್ಧೆ. Tongue twister, tongue twister. ನಾಲಿಗೆ ನುಲಿಗಳ ಸ್ಪರ್ಧೆಗೆ ರೆಡಿಯಾ? ನಾಲಿಗೆ ನುಲಿಗಳ ಸ್ಪರ್ಧೆ, ಟಂಗ್ ಟ್ವಿಸ್ಟರ್. ನಾಲಿಗೆ ನುಲಿಗಳ ಸ್ಪರ್ಧೆ, ಟಂಗ್ ಟ್ವಿಸ್ಟರ್. ನಾಲಿಗೆ ನುಲಿಗಳ ಸ್ಪರ್ಧೆ, ಟಂಗ್ ಟ್ವಿಸ್ಟರ್. ಯಾ, ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ನಾಲಿಗೆ ನುಲಿಗಳ ಸ್ಪರ್ಧೆಯನ್ನು ನೋಡೋಣ. ನೀವು ಫಸ್ಟ್ ಟೈಮ್ ಲೈವ್ಗೆ ಬಂದಿದ್ದೀರಾ ಅಂದರೆ ಫಸ್ಟ್ ಟೈಮ್ ಅಂತ ಕಮೆಂಟ್ ಮಾಡಿ, ಫಸ್ಟ್ ಟೈಮ್ ಅಂತ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಆಗ ನಿಮಗೆ ಬೇರೆಯವರು ಸಹ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಫಸ್ಟ್ ಟೈಮ್ ಅಂತ ಕಮೆಂಟ್ ಮಾಡಿ. ಓಕೆ, ನಾಲಿಗೆ ನುಲಿಗಳ ಸ್ಪರ್ಧೆಗೆ ರೆಡಿನಾ? ಮೊದಲನೆಯದು, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಯಾರು ಫಸ್ಟ್ ಟೈಪ್ ಮಾಡ್ತೀರಾ ಅಂತ ನೋಡೋಣ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಚಕಚಕ ಅಂತ ಟೈಪ್ ಮಾಡಿ ನೋಡೋಣ. ಕನ್ನಡದಲ್ಲಿ ಟೈಪ್ ಮಾಡಬೇಕು. ನೋಡೋಣ ಯಾರು ಫಸ್ಟು ಟೈಪ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ ಟೈಪ್ ಮಾಡಿ ನೋಡೋಣ. ಕನ್ನಡದಲ್ಲಿ ಟೈಪ್ ಮಾಡಬೇಕಾಗತ್ತೆ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ನೀವು ಫಸ್ಟ್ ಟೈಮ್ ಈ ಲೈವ್ನ ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಟೈಮ್ ಅಂತ ಟೈಪ್ ಮಾಡಿ ಮತ್ತು ಲೈಕ್ ಮಾಡಿ. ಆಗ ಬೇರೆಯವರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ ಕನ್ನಡದಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿ ನೋಡೋಣ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಮೊದಲನೆಯ ಟಂಗ್ ಟ್ವಿಸ್ಟರ್. ಲೈಕ್ ಮಾಡಿಬಿಟ್ಟು ಟೈಪ್ ಮಾಡಿ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಲೈಕ್ ಮಾಡಿಬಿಟ್ಟು ಟೈಪ್ ಮಾಡಿ ನೋಡೋಣ. ಯಾರು ಫಸ್ಟ್ ಟೈಪ್ ಮಾಡ್ತೀರೋ ಅವ್ರ ಹೆಸರನ್ನು ನಾನು ಹೇಳ್ತೀನಿ. ಕನ್ನಡದಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ಕಷ್ಟ ಅನಿಸ್ತಾ ಇದ್ದರೆ ಕಷ್ಟ ಅಂತ ಟೈಪ್ ಮಾಡಿ, ಇಲ್ಲಾಂದರೆ ಕನ್ನಡದಲ್ಲೇ ಟೈಪ್ ಮಾಡಿ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ ಕಮೆಂಟ್ನಲ್ಲಿ ಟೈಪ್ ಮಾಡಿ ನೋಡೋಣ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಎರಡನೇದು, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಇದು ಈಸಿ ಇದೆ ಅನಿಸುತ್ತೆ. Wow, UK king 786 ಅವರು ಫಸ್ಟು ಟೈಪ್ ಮಾಡಿದ್ದಾರೆ, ಕುರುಡು ಕುದುರೆಗೆ ಹುರಿದು ಹುರಿಗಡಲೆ ಅಂತ ಹೇಳ್ಬಿಟ್ಟು. ಸೂಪರ್ಬ್, ಅವರು ಫಸ್ಟು ವಿನ್ ಆಗಿದ್ದಾರೆ. ನೋಡೋಣ ನೆಕ್ಸ್ಟ್ ಯಾರು ಟೈಪ್ ಮಾಡ್ತೀರಾ ಅಂತ. ಮತ್ತೊಮ್ಮೆ ತೋರಿಸ್ತೀನಿ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಸೆಕೆಂಡ್ ಒನ್, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಟೈಪ್ ಮಾಡಿ ನೋಡೋಣ. ಎರಡನೇದು, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಪ್ಪು ಕುಂಕುಮ ಕೆಂಪು ಕುಂಕುಮ. ನಿಮಗೆ ಇದು ಸರಿಯಾಗಿ ಕಾಣಿಸ್ತಾ ಇದೆ ಅನ್ಸುತ್ತಲ್ಲ? ಕಪ್ಪು ಕುಂಕುಮ ಕೆಂಪು ಕುಂಕುಮ ಟೈಪ್ ಮಾಡಿ ನೋಡೋಣ. ಕಮೆಂಟ್ನಲ್ಲಿ ಟೈಪ್ ಮಾಡಬೇಕಾಗುತ್ತೆ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ನಾಲಿಗೆ ನುಲಿಗಳು ಅಂದರೆ ಟಂಗ್ ಟ್ವಿಸ್ಟರ್ಸ್. ಇದೆಲ್ಲ ಟಂಗ್ ಟ್ವಿಸ್ಟರ್ ಆಗಿರುತ್ತೆ. ಹಾಂ, ನೀವು ನೋಡ್ತಾ ಇರುವಾಗ ಲೈಕ್ ಮಾಡಿ ನೋಡಿ, ಆಗ ಬೇರೆಯವ್ರಿಗೂ ಹೋಗುತ್ತೆ, ಸೊ that ಅವರು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದಾಗುತ್ತೆ. ಓ, ಮತ್ತೆ UK king 786 ಅವರು ಟೈಪ್ ಮಾಡಿಬಿಟ್ಟಿದ್ದಾರೆ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಬೇರೆಯವರು ನೋಡ್ತಾ ಇದ್ದೀರಾ ಅಲ್ಲ, ಅವರು ಟೈಪ್ ಮಾಡಿ ನೋಡೋಣ, ಕಪ್ಪು ಕುಂಕುಮ ಕೆಂಪು ಕುಂಕುಮ ಅಂತ ಹೇಳಿಬಿಟ್ಟು. ನಾಲಿಗೆ ನುಲಿ ಅಂದರೆ ಟಂಗ್ ಟ್ವಿಸ್ಟರ್ಸ್. ಟೈಪ್ ಮಾಡಿ ನೋಡೋಣ. ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಸ್ಪರ್ಧೆಯಲ್ಲಿ ಭಾಗವಹಿಸಿ. ಟೈಪ್ ಮಾಡಿ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಮೂರನೇ ಕ್ವಶನ್ಗೆ ಹೋಗೋಣವಾ? ಮೂರನೇದು ಸರಿಯಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಇರಿ ಒಂದು ನಿಮಿಷ. ಓಕೆ, ಮೂರನೇದು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಟೈಪ್ ಮಾಡಿ ನೋಡೋಣ ಫಸ್ಟ್ ಯಾರು ಬರ್ತೀರಾ ಅಂತ ಹೇಳ್ಬಿಟ್ಟು. ತರೀಕೆರೆ ಏರಿ ಮೇಲೆ ಮೂರು ಈ ಟಂಗ್ ಟ್ವಿಸ್ಟರ್ ಅಂದರೆ ಬೇಕು, ಯಾರು ಫಸ್ಟ್ ಟೈಪ್ ಮಾಡ್ತೀರಾ ಅಂತ ನೋಡೋಣ. ವಿಡಿಯೋ ನೋಡ್ತಾ ಇರೋರು ಲೈಕ್ ಮಾಡಿಕೊಂಡೇ ಟೈಪ್ ಮಾಡಿ, ಆಗ ಬೇರೆಯವ್ರಿಗೂ ಸಹ ಈ ವಿಡಿಯೋ ಹೋಗುತ್ತೆ. ಲೈಕ್ ಮಾಡಿಕೊಂಡೇ ಟೈಪ್ ಮಾಡಿ ನೋಡೋಣ ಎಷ್ಟು ಜನ ಟೈಪ್ ಮಾಡ್ತೀರಾ ಅಂತ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಇದೆಲ್ಲ ಟಂಗ್ ಟ್ವಿಸ್ಟರ್ ಅಂದರೆ ನಾಲಿಗೆ ನುಲಿಗಳು, ನಾಲಿಗೆ ನುಲಿಗಳು, tongue twisters. Fast fast type ಮಾಡಿ ನೋಡೋಣ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಬೇಗ ಬೇಗ ಲೈಕ್ ಮಾಡಿದ್ರೆ ಬೇರೆಯವ್ರಿಗೂ ಸಹ ಹೋಗುತ್ತೆ, ಅವರು ಸಹ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದಾಗುತ್ತೆ. ಯಾರು ಫಸ್ಟ್ ಟೈಪ್ ಮಾಡ್ತಾರೋ ಅವರ ಹೆಸರುಗಳನ್ನ ಹೇಳ್ಬೋದು. You are king 786 ಅವರೊಬ್ಬರೇ ಟೈಪ್ ಮಾಡ್ತಾ ಇದ್ದಾರಾ? ಬೇರೆಯವರು ಭಾಗವಹಿಸಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಟೈಪ್ ಮಾಡಿ ನೋಡೋಣ ಬೇಗ ಬೇಗ ಟಕ ಟಕ ಅಂತ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಹಲೋ ಸ್ನೇಹಿತರೆ, ಇದು ಟಂಗ್ ಟ್ವಿಸ್ಟರ್, ನಾಲಿಗೆ ನುಲಿಗಳು. ಯಾರು ಫಸ್ಟ್ ಟೈಪ್ ಮಾಡ್ತೀರಾ ಅಂತ ನೋಡೋಣ. ಟೈಪ್ ಮಾಡಿ ನೋಡೋಣ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಟಕ ಟಕ ಅಂತ ಟೈಪ್ ಮಾಡಿ ನೋಡೋಣ. ಎಸ್, ಲೈಕ್ ಮಾಡಿಕೊಂಡು ಟೈಪ್ ಮಾಡಿ, ಆಗ ಮುಂದೆ ಬೇರೆಯವರು ಸಹ ಅದನ್ನು ನೋಡಬಹುದು ಮತ್ತು ಅವರು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ಆಗ ಕಾಂಪಿಟೇಷನ್ ಹೆಚ್ಚಾಗುತ್ತೆ ಅಲ್ವಾ? ಟೈಪ್ ಮಾಡಿ, ಟೈಪ್ ಮಾಡಿ ನೋಡೋಣ ಯಾರು ಟೈಪ್ ಮಾಡ್ತೀರಾ ಫಸ್ಟ್ ಅಂತ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಅದೇ ಥರ ನೆಕ್ಸ್ಟ್ ಟೈಮ್ ನಿಮಗೆ ಯಾವ್ದ್ರ ಟಾಪಿಕ್ ಬಗ್ಗೆ ಬೇಕು ಅಂತ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಬಗ್ಗೆನೇ ನಾನು ವೀಡಿಯೋ ಮಾಡ್ತೀನಿ, live video. Live video ಆದರೂ ಸರಿ, ಇಲ್ಲ ವೀಡಿಯೋನಾದರೂ ಸರಿ ಮಾಡ್ತೀನಿ. ವೀಕ್ಷಿಸ್ತಾ ಇರೋರು, ನೋಡ್ತಾ ಇರೋರು ದಯವಿಟ್ಟು ಲೈಕ್ ಮಾಡ್ಕೊಂಡು ನೋಡಿ, ಆಗ ಬೇರೆಯವ್ರಿಗೂ ಅದು ಸಹ ಹೋಗುತ್ತೆ, ಆಗ ಅವರು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು.
ನೆಕ್ಸ್ಟ್ ಒನ್, ನಾಲ್ಕನೇದು, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಟೈಪ್ ಮಾಡಿ ನೋಡೋಣ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಟೈಪ್ ಮಾಡಿ ನೋಡೋಣ, ಯಾರು ಬೇಗ ಟೈಪ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಕಮೆಂಟ್ನಲ್ಲಿ ಟೈಪ್ ಮಾಡಿ, ಲೈಕ್ ಮಾಡಿ, ಆಗ ಬೇರೆಯವ್ರಿಗೂ ಸಹ ಹೋಗುತ್ತೆ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಹಾಂ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನನಗೂ ನೀವು ವಿಶ್ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳಿಬಿಟ್ಟು. ಎಲ್ಲರಿಗೂ ವೀಕ್ಷಣೆಯನ್ನು ಮಾಡ್ತಾ ಇರೋ, ಅಂದರೆ ನೋಡ್ತಾ ಇರೋ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾಲ್ಗೆ ನುಲಿ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ನೆಕ್ಸ್ಟ್ ಒನ್ಗೆ ಹೋಗೋಣವಾ? ಟೈಪ್ ಮಾಡೋಕ್ಕಾಗಿಲ್ಲ ಅಂದರೆ ಅದನ್ನ ಹೇಳ್ತಾನೆ ಇರಿ. ನಾಲ್ಗೆ ನುಲಿ ಅಂದರೆ ಟಂಗ್ ಟ್ವಿಸ್ಟರ್. ನೀವು ಫಾಸ್ಟಾಗಿ ಹೇಳ್ತಾ ಹೇಳ್ತಾ ಅದೇನಾಗುತ್ತೆ ಅಂದರೆ ಒಂದು ಕಡೆ ತಪ್ಪಾಗುತ್ತೆ. ಎಷ್ಟೊಂದು ಜನ ಸರಿಯಾಗಿ ಹೇಳ್ತಾ ಇರ್ತಾರೆ, ಕೆಲವ್ರಿಗೆ ಅದು ತಪ್ಪಾಗುತ್ತೆ. ಇವಾಗ ನಾನು ಹೇಳ್ತೀನಿ ನೋಡಿ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ ಅಂತ ಹೇಳುವಾಗ ನಾವು ಸ್ಟಾಪ್ ಮಾಡಿಬಿಡ್ತೀವಲ್ಲ, ಅಂದರೆ ಸ್ವಲ್ಪ ಬೇರೆ ವರ್ಡ್ಸ್ ಬಂದ್ಬಿಡುತ್ತೆ. ಅದಕ್ಕೆ ಅದನ್ನ ನಾಲ್ಗೆ ನುಲಿ ಅಂತ ಹೇಳ್ತೀವಿ, ಅಂದರೆ ಟಂಗ್ ಟ್ವಿಸ್ಟರ್ ಅಂತ. ಓಕೆ, ಐದನೇದು, ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ. ವೆರಿ ಈಸಿ ಅಲ್ಲ? ಈಸಿ ಆಗಿದ್ದರೆ ಈಸಿ ಅಂತ ಟೈಪ್ ಮಾಡಿ, ಕಮೆಂಟ್ ಮಾಡಿ. ಈಸಿ ಆಗಿದ್ದರೆ. ಕಷ್ಟ ಇದ್ದರೆ ಕಷ್ಟ ಅಂತ ಟೈಪ್ ಮಾಡಿ, ಇಲ್ಲ ಇಷ್ಟ ಇದ್ದರೆ ಇಷ್ಟ ಅಂತ ಟೈಪ್ ಮಾಡಿ. ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ. ಟೈಪ್ ಮಾಡಿ ನೋಡೋಣ ಫಾಸ್ಟಾಗಿ.
ವೀಕ್ಷಿಸ್ತಾ ಇರೋರು ದಯವಿಟ್ಟು ಲೈಕ್ ಮಾಡಿಬಿಟ್ಟು ನೋಡಿ, ಆಗ ಅದು ಬೇರೆಯವ್ರಿಗೂ ಸಹ ಹೋಗುತ್ತೆ, ಅವರು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ. ಹೇಳ್ತಾನೇ ಇದ್ದರೆ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಆಗುತ್ತೆ, ಅದಕ್ಕೆ ಅದನ್ನ ನಾಲ್ಗೆ ನುಲಿ ಅಂತ ಹೇಳ್ತಾರೆ. ಆರನೇದು ಲಾಸ್ಟ್ ಒನ್, ರೈಲು ಲಾರಿ ರೈಲು ಲಾರಿ. ವೆರಿ ಈಸಿ, ತುಂಬಾ ಈಸಿ ಇದೆ. ರೈಲು ಲಾರಿ ರೈಲು ಲಾರಿ ಎರಡೆರಡು ಸತಿ ಬರುತ್ತೆ. ರೈಲು ಲಾರಿ ರೈಲು ಲಾರಿ. ನಾನೇ ತಪ್ಪಾಗಿ ಹೇಳ್ತಾ ಇದ್ದೀನಿ ನೋಡಿ, ರಾರಿ ರಾರಿ ಅಂತ ಹೇಳ್ಬಿಟ್ಟು ಲಾರಿ ಅನ್ನೋದಕ್ಕೆ ರಾರಿ ರಾರಿ ಅಂತ ಹೇಳ್ತಾ ಇದ್ದೀನಿ. ರೈಲು ಲಾರಿ ರೈಲು ಲಾರಿ. ಆ ಥರ ನೀವು ಹೇಳ್ತಾನೆ ಇರುವಾಗ ಮಿಸ್ಟೇಕ್ ಆಗುತ್ತೆ ಒಂದೊಂದು ಸತಿ. ಈಸಿ ಇದ್ದರೆ ಈಸಿ ಅಂತ ಟೈಪ್ ಮಾಡಿ, ಕಮೆಂಟ್ ಮಾಡಿ. ಈಸಿನಾ ಕಷ್ಟನಾ ಅಂತ ಕಮೆಂಟ್ ಮಾಡಿ. ರೈಲು ಲಾರಿ ರೈಲು ಲಾರಿ. ವಾವ್, ಟೈಪ್ ಮಾಡಿ ನೋಡೋಣ. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನೀವು ನನಗೆ ವಿಶ್ ಮಾಡಬೇಕಂದ್ರೆ ಕಮೆಂಟ್ ಮಾಡಿ ನೋಡೋಣ. ರೈಲು ಲಾರಿ ರೈಲು ಲಾರಿ. ಟಂಗ್ ಟ್ವಿಸ್ಟರ್ ಆರನೇದು ರೈಲು ಲಾರಿ ರೈಲು ಲಾರಿ. ಕಮೆಂಟ್ ಮಾಡಿ. ಟಂಗ್ ಟ್ವಿಸ್ಟರ್ನ ಕಮೆಂಟ್ ಮಾಡಿ. ಟಂಗ್ ಟ್ವಿಸ್ಟರ್ನ ಕಮೆಂಟ್ ಮಾಡಿ ನೋಡೋಣ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ರಿಗೂ. ಎಷ್ಟನೇ ಇಂಡಿಪೆಂಡೆನ್ಸ್ ಡೇ ಅಂತ ಕಮೆಂಟ್ ಮಾಡಿ ನೋಡೋಣ. ಇದು ಎಷ್ಟನೆಯ ಇಂಡಿಪೆಂಡೆನ್ಸ್ ಡೇ, ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆ, ಎಷ್ಟನೇ ವರ್ಷ ಆಗಿದೆ ಅಂತ ಕಮೆಂಟ್ ಮಾಡಿ ನೋಡೋಣ. ಕಾನ್ವರ್ಸೇಷನ್ ಆಗ್ತಾಯಿದ್ರೆ, ಕಾಂಪಿಟೇಷನ್ಸು ಆಗ್ತಾಯಿದ್ರೆ ಚೆನ್ನಾಗಾಗುತ್ತಲ್ಲ. ಎಷ್ಟನೇ ಇಂಡಿಪೆಂಡೆನ್ಸ್ ಡೇ ಇದು? ಕಮೆಂಟ್ ಮಾಡಿ ನೋಡೋಣ.
ಎಷ್ಟನೇ ಇಂಡಿಪೆಂಡೆನ್ಸ್ ಡೇ ಇದು ಕಮೆಂಟ್ ಮಾಡಿ. ಟಂಗ್ ಟ್ವಿಸ್ಟರ್ ಫಸ್ಟ್ನೇದು ಯಾವುದು? ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಟೈಪ್ ಮಾಡಿ ನೋಡೋಣ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಟಂಗ್ ಟ್ವಿಸ್ಟರ್ ಫಸ್ಟ್ ಒಂದನೇದು, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಟಂಗ್ ಟ್ವಿಸ್ಟರ್ಸ್ ಅಂದರೆ ಏನು ಹೇಳಿ? ನಾಲ್ಗೆ ನುಲಿಗಳು. ನಾಲಿಗೆ ನುಲಿಗಳು ಅಂದರೆ ಟಂಗ್ ಟ್ವಿಸ್ಟ್ ಆಗುತ್ತೆ, ನುಲಿಯುತ್ತೆ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ನಾವು ಫಾಸ್ಟಾಗಿ ಹೇಳ್ತಾ ಇರುವಾಗ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ. ಕೆಲವರು ಚಾಲುಕ್ಯತನವಾಗಿ ಮಿಸ್ಟೇಕೇ ಮಾಡೋದಿಲ್ಲ. ಅದು ನೀವು ಅದೇ ಥರ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಎಸ್ ಅಂತ ಕಮೆಂಟ್ ಮಾಡಿ, ನೀವು ಟಂಗ್ ಟ್ವಿಸ್ಟರಲ್ಲಿ ಔಟೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಟಂಗ್ ಟ್ವಿಸ್ಟರಲ್ಲಿ ಔಟೇ ಆಗಲ್ಲ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಫಸ್ಟ್ ಒನ್. ಎರಡನೇದಕ್ಕೆ ಹೋಗೋಣವಾ? ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಪ್ಪು ಕುಂಕುಮ ಕೆಂಪು ಕುಂಕುಮ. ಈ ಥರ ಇನ್ನೂ ಫಾಸ್ಟಾಗಿ ಹೇಳಬೇಕಾಗುತ್ತೆ. ಹೇಳಬೇಕು, ಟೈಪ್ ಮಾಡಬೇಕಾಗುತ್ತೆ. ಕಮೆಂಟ್ ಮಾಡಿ ನೋಡೋಣ. ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಪ್ಪು ಕುಂಕುಮ ಕೆಂಪು ಕುಂಕುಮ. ನಾಲ್ಗೆ ನುಲಿಗಳು. ಮೂರನೇದು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಫಾಸ್ಟಾಗಿ ಹೇಳೋಣವಾ? ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿಯೇ. ಓ, ತಪ್ಪಾಯಿತು ನೋಡಿದ್ರಾ? ನೀವು ಇದೇ ಥರ ಟ್ರೈ ಮಾಡಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ನಿಧಾನ ಕೇಳಿದ್ರೆ ತಪ್ಪಾಗಲ್ಲ, ಫಾಸ್ಟ್ ಟ್ವಿಸ್ಟ್ ಆಗುತ್ತೆ, ಅಂದರೆ ಟಂಗ್ ಟ್ವಿಸ್ಟರ್. ಅದಕ್ಕೆ ಅಲ್ವಾ ಅದು ಟಂಗ್ ಟ್ವಿಸ್ಟರ್. ನೀವು ನಿಧಾನ ಕೇಳಿದ್ರೆ ಅದೇನು ಮಿಸ್ಟೇಕ್ ಆಗೋದಿಲ್ಲ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು, ಮೂರನೇದು. ನಾಲ್ಕನೇದು ನೋಡೋಣ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಫಾಸ್ಟಾಗಿ ಹೇಳಿ ನೋಡೋಣ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. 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 ನೀವು ಅದೇ ಥರ ಟ್ರೈ ಮಾಡಿ ಕಮೆಂಟ್ ಮಾಡಿ ನೋಡೋಣ. ಈಸಿಯಾಗಿದೆ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ, ಕಷ್ಟ ಇದೆ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಈಸಿಯಾಗಿದ್ದರೆ "Yes, it's very easy", ತುಂಬ ಈಸಿ ಇದೆ, ತುಂಬ ಸುಲಭವಾಗಿದೆ ಅಂತ ಕಮೆಂಟ್ ಮಾಡಿ. ಕಷ್ಟ ಇದ್ದರೆ ಇದು ಸ್ವಲ್ಪ ಕಷ್ಟ ಇದೆ, ನಾನು ಟ್ರೈ ಮಾಡ್ತೀನಿ ಅಂತ ಕಮೆಂಟ್ ಮಾಡಿ.
ಹಲೋ ಸ್ನೇಹಿತರೆ, ಫಟ ಫಟ ಅಂತ ಕಮೆಂಟ್ ಮಾಡಿ ನೋಡೋಣ. ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ನ ಲೈವಲ್ಲಿ ನೋಡ್ತಾ ಇದ್ದೀರಾ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. Fifth one. Yes, it is easy. Hazira Begum, wow. Try ಮಾಡಿದ್ರಾ ನೀವು? ಟ್ರೈ ಮಾಡಿದ್ದೀರಾ? ಟ್ರೈ ಮಾಡಿದರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಂ, ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನನಗೂ ವಿಶ್ ಮಾಡಬೇಕು ಅಂತ ಅನಿಸ್ತಾ ಇದೆಯಾ? ಕಮೆಂಟ್ ಮಾಡಿ. ವಿಶ್. ಎಸ್, ಹಜೀರಾ ಬೇಗಮ್, ಸೂಪರ್. ಕನ್ನಡದಲ್ಲಿ ಇದು ಟೈಪ್ ಮಾಡೋದಕ್ಕೆ, ಅಂದರೆ ಕಮೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ ನೋಡಿ, ನೋಡೋಣ. ಐದನೇ ತೋರಿಸ್ತೀನಿ ಅಷ್ಟರಲ್ಲಿ. ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ. ಐದನೇದು ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ. ಇದನ್ನು ಟ್ರೈ ಮಾಡಿ ನೋಡೋಣ ಎಲ್ಲರೂ. ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗಮರಿ ಸಂಪಂಗಪ್ಪ, ಸಂಗಪ್ಪನ ಮಗಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗಮರಿ ಸಂಪಂಗ. ನೋಡಿ, ನಂದು ಮಿಸ್ಟೇಕ್ ಆಯಿತು ಮತ್ತೆ. ಆಹಾ, ಹೋಯ್ತು ನಂದು. ನೀವು ಅದೇ ಥರ ಟ್ರೈ ಮಾಡಿ ನೋಡೋಣ. ಈಸಿ ಇದ್ದರೆ ಈಸಿ ಅಂತ ಟೈಪ್ ಮಾಡಿ, ಕಷ್ಟ ಇದ್ದರೆ ಕಷ್ಟ ಅಂತ ಟೈಪ್ ಮಾಡಿ, ಕಮೆಂಟ್ ಮಾಡಿ. Yes, happy Independence Day Hazra Begum. Correct ಅಲ್ವಾ ನಿಮ್ಮ ಹೆಸರು? Hazira Begum, happy Independence Day. ಹಾಂ, ಮತ್ತು ಮತ್ತೆ ಬೇರೆಯವರು ಟ್ರೈ ಮಾಡಿ. ಈಸಿ ಇದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಕಷ್ಟ ಇದ್ದರೆ ಓ ಓ ನೋ ಅಂತ ಕಮೆಂಟ್ ಮಾಡಿ, ಇಲ್ಲಾಂದರೆ ಲಿಟಲ್ ಬಿಟ್ ಈಸಿ, ಹಾರ್ಡ್ ಅಂತ ಕಮೆಂಟ್ ಮಾಡಿ ನೋಡೋಣ. ಐದನೇದು ಈಸಿ ಇದೆಯಾ? ಎಸ್ ಅಂತ ಕಮೆಂಟ್ ಮಾಡಿ, ಟ್ರೈ ಮಾಡಿ. Thank you Hazira Begum. Like ಮಾಡಿಬಿಟ್ಟು ನೋಡಿದ್ರೆ ಮತ್ತೆ ಅವ್ರಿಗೂ ಹೋಗುತ್ತೆ, ಸೊ that ಅವರು ಕಾಂಪಿಟೇಷನಲ್ಲಿ ಜಾಯ್ನ್ ಆಗ್ಬೋದು, ಲೈವಲ್ಲಿ ಜಾಯ್ನ್ ಆಗ್ಬೋದು. ದಯವಿಟ್ಟು ಒಂದು ಲೈಕ್ ಮಾಡಿಬಿಟ್ಟು ನೋಡಿ. ದಯವಿಟ್ಟು ಒಂದು ಲೈಕ್ ಮಾಡಿಬಿಟ್ಟು ನೋಡಿ ನೋಡ್ತಾ ಇರೋರು. ಎಸ್, ಆರನೇದಕ್ಕೆ ಹೋಗೋಣವಾ? ಆರನೇದು ತುಂಬ ಈಸಿ ಇದೆ, ತುಂಬ ತುಂಬ ಈಸಿ ಇದೆ.
ರೈಲು ಲಾರಿ, ರೈಲು ಲಾರಿ. ಎಸ್, ಲೈಕ್ ಮಾಡಿದ್ದೀರಾ, thank you so much. ಬೇರೆಯವರು ಲೈಕ್ ಮಾಡಿಬಿಟ್ಟು ನೋಡಿ ಪ್ಲೀಸ್, ಆಗ ಬೇರೆಯವ್ರಿಗೂ ಹೋಗುತ್ತೆ, ಅವರು ಸಹ ಇದನ್ನು ಪಾರ್ಟಿಸಿಪೇಟ್ ಮಾಡ್ಬೋದು ಇದರಲ್ಲಿ. ಅವರು ಟ್ರೈ ಮಾಡಿಬಿಟ್ಟು ಎಸ್ ಆಗುತ್ತೆ ನನಗೆ, ಎಸ್ ಈಸಿ ಇದೆ ಅಂತ ಹೇಳ್ಬೋದಲ್ವಾ? ಮತ್ತು ಅವರು ಟೈಪ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು. ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ. ಹೋಯ್ತು ನಂದು. ಲಾರಿ ಲಾರಿ ಅನ್ನೋದಕ್ಕೆ ರಾರಿ ಅಂದ್ಬಿಟ್ಟೆ. ನೀವು ಟ್ರೈ ಮಾಡಿದ್ರಾ? ಈಸಿ ಇದೆಯಾ? ಎಸ್ ಅಂತ ಕಮೆಂಟ್ ಮಾಡಿ. ಈಸಿ ಇದ್ದರೆ ಕರೆಕ್ಟಾಗಿ ಬಂದಿದೆಯಾ? ನೀವು ಒಂದು 5 ಸತಿನಾದರೂ ಹೇಳಿದ್ದೀರಾ? ಎಷ್ಟು ಸತಿ ಹೇಳಿದ್ದೀರಾ ಅಂತ ಕಮೆಂಟ್ ಮಾಡಿ. 5 ಟೈಮ್ಸ್ ಹೇಳಿದರೆ ಕರೆಕ್ಟಾಗಿ 5 ಅಂತ ಹೇಳಿ, 2 ಅಂದರೆ 2, 4, 10 ಎಷ್ಟಿದೆಯೋ ನೀವು ಎಷ್ಟು ಸತಿ ಕರೆಕ್ಟಾಗಿ ಹೇಳಿದ್ದೀರೋ ಅಷ್ಟು ಸತಿ ಹಾಕಿ. ರೈಲು ಲಾರಿ, ರೈಲು ಲಾರಿ. ನಿಧಾನ ಕೇಳಿದ್ರೆ ತುಂಬ ಅಂದರೆ ಜಾಸ್ತಿ ಸತಿ ಹೇಳ್ಬೋದು. ಬೇಗ ಬೇಗ ಫಾಸ್ಟಾಗಿ ಹೇಳಿದ್ರೆ ಬೇಗನೆ ಔಟ್ ಆಗಿಬಿಡ್ತೀವಲ್ವಾ? ರೈಲು ಲಾರಿ, ರೈಲು ಲಾರಿ, ರಾರಿ ಅಂದ್ಬಿಡ್ತೀವಿ ಲಾರಿ ಅನ್ನೋದಕ್ಕೆ. ನಾನು ಎಕ್ಸ್ಪೆಷಲಿ ರಾರಿ ಅಂದ್ಬಿಡ್ತೀನಿ ಲಾರಿ ಅನ್ನೋವಾಗ. ನೀವು ಯಾವುದ್ರಲ್ಲಿ ಮಿಸ್ಟೇಕ್, ಯಾವ ಯಾವ ಟೈಮಲ್ಲಿ ಮಿಸ್ಟೇಕ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನೋಡೋಣ, ಯಾವ ಟೈಮಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿಬಿಟ್ಟು. ರೈಲು ಲಾರಿ, ರೈಲು ಲಾರಿ, ಅದರಲ್ಲಿ ಕಮೆಂಟ್, ಅದರಲ್ಲಿ ಮಿಸ್ಟೇಕ್ ಆಗುತ್ತಾ, ಯಾವುದ್ರಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಈಸಿ ಇದೆಯಾ ಎಲ್ಲರಿಗೂ? ಈಸಿ ಇದೆ ಎಸ್ ಅಂತ ಕಮೆಂಟ್ ಮಾಡಿ ನೋಡೋಣ. ಓಕೆ, I think ಎಲ್ಲರಿಗೂ ಈಸಿನೇ ಇರುತ್ತೆ. ಈಸಿ ಇಲ್ಲ ಅಂದರೆ ನಾವು ಟ್ರೈ ಮಾಡ್ತಾನೆ ಇದ್ದರೆ ಬಂದ್ಬಿಡುತ್ತೆ ಅಷ್ಟೇ ಅಲ್ವಾ? So simple. Okay, ಇವತ್ತು ನಾನು ಆರೇ ಆರು ಟಂಗ್ ಟ್ವಿಸ್ಟರ್ನ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ನಿಮಗೆ ಯಾವ ಟಾಪಿಕ್ ಮೇಲೆ ಲೈವ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರೆ ನಾನು ಅದೇ ಟಾಪಿಕನ್ನು ತೊಗೊಂಡು ಬರ್ತೀನಿ. ಹೋದ ಸತಿ ನಾನು ಬಂದುಬಿಟ್ಟು okay bye Hazra Begum, okay bye, enjoy, happy journey. Yes, yeah, tongue twister ಇವತ್ತು ನಾನು ಆರೇ ಆರು ಟಂಗ್ ಟ್ವಿಸ್ಟರ್ನ ತಂದಿದ್ದೀನಿ. ನಿಮಗೆ ನೆಕ್ಸ್ಟಲ್ಲಿ ಯಾವ ಟಾಪಿಕ್ ಬಗ್ಗೆ ಬೇಕು ಅಂತ ನನಗೆ ಕಮೆಂಟ್ ಮಾಡಿದ್ರೆ ಅದೇ ಟಾಪಿಕಲ್ಲಿ ನಾವು ಮಾತಾಡ್ಬೋದು, ಅದೇ ಟಾಪಿಕ್ ಬಗ್ಗೆ, ಅದೇ ವಿಷಯದ ಬಗ್ಗೆ ನಾವು ಮಾತಾಡ್ಬೋದು. ಟಂಗ್ ಟ್ವಿಸ್ಟರ್ಸ್ ಅಂದರೆ ಏನು ಹೇಳಿ? ನಾಲ್ಗೆ ನುಲಿಗಳು. ನಾನಿವತ್ತು ಆರೇ ಆರು ನಾಲ್ಗೆ ನುಲಿಗಳನ್ನ ತೊಗೊಂಬಂದಿದ್ದೀನಲ್ವಾ? ಓಕೆ, ನಿಮಗೆ ಯಾವುದು ಈ ಆರಲ್ಲಿ ನಿಮಗೆ ಯಾವುದು ಈಸಿ ಇತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡ್ತೀರಾ? ಯಾವ್ದು ನಿಮಗೆ ಈ ಆರಲ್ಲಿ ಯಾವುದು ಈಸಿ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Thank you.
Thank you Hazira Begum. ನಿಮಗೆ ಯಾವುದು ತುಂಬ ಈಸಿ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ಆರಲ್ಲಿ ನಿಮಗೆ ಯಾವ್ದು ಈಸಿ ಇತ್ತು ಅಂತ ಕಮೆಂಟ್ ಮಾಡಿ. ನೀವು ಎಷ್ಟು ಟ್ರೈ ಮಾಡಿದ್ರ ಅಂತಲೂ ಕಮೆಂಟ್ ಮಾಡಿ. ಮತ್ತು ನಿಮಗೆ ಇನ್ನೊಂದು ದಿನ ನಿಮಗೆ ಲೈವಲ್ಲಿ ಯಾವ ಟಾಪಿಕ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೆ ನಾನು ಇನ್ನೊಂದು ದಿನ ಭೇಟಿ ಆಗ್ತೀನಿ. ಅದುವರೆಗೂ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಶುಭರಾತ್ರಿ, ಶುಭರಾತ್ರಿ ಎಲ್ಲರಿಗೂ. ಬಾಯ್. ನನ್ನ ಕಡೆಯ ವರ್ಡ್ಸ್ ಯಾವಾಗಲೂ ನನ್ನ ವೀಡಿಯೋದಲ್ಲಿರುತ್ತೆ, ಧನ್ಯವಾದಗಳು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇದೇ ಈ ವರ್ಡ್ಸ್ಗಳೇ ನನ್ನ ಲಾಸ್ಟ್ ಕೊನೆ ವಿಡಿಯೋದಲ್ಲಿ, ಮೀನ್ಸ್ ಕೊನೆ ವಿಡಿಯೋ ಅಂದರೆ ವಿಡಿಯೋ ಎಲ್ಲ ಕೊನೆಯಲ್ಲೂ ಇರುತ್ತದೆ, ಅದನ್ನೇ ಮತ್ತೆ ಹೇಳಿ ಮುಗಿಸ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೆ ಇನ್ನೊಂದು ಲೈವಲ್ಲಿ ಹೊಸ ಟಾಪಿಕ್ನ ತಗೊಂಡು ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್. Thank you.